ನಮ್ಮ ಜೊತೆಗೆ
ನಾಗಸೇನ.
ನಾಗಸೇನ ಬಂತೇಜಿ ಅವರಿದ್ದಾರೆ. ಅವರು ಈ ಕಾರ್ಯಕ್ರಮದ ಕುರಿತು ಮತ್ತು ಈ ಆಂದೋಲನದ ಕುರಿತು ಅವರಿಗೆ ಏನೇನಿದೆ ಅವ್ರ ಮಾಹಿತಿ ನಮಗೆ ತಿಳಿಸಲಿದ್ದಾರೆ.
ನಮೋ ಬುದ್ಧಾಯ. ನಾವು ಈ ದಿನ ಏನು ದೆಹಲಿಯಲ್ಲಿ ನಡೆಯತಕ್ಕಂಥ 3 ದಿನಗಳ ಕಾಲ 12, 13, 14ನೇ ತಾರೀಕು ದೆಹಲಿಯ ರಾಮಲೀಲಾ ಮೈದಾನದಲ್ಲಿ ಈ ಒಂದು ಬೋಧಗಯ ಮುಕ್ತಿ ಆಂದೋಲನ ಅದರ ಬಿಡುಗಡೆಗಾಗಿ ನಾವು ಏನು ದೆಹಲಿ ಚಲೋ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಸಾಗರೋಪಾದಿಯಲ್ಲಿ ಉಪಾಸಕ ಉಪಾಸಕಿಯರು, ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾ ಉಪಾಸಕ ಉಪಾಸಕಿಯರು, ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು ಎಲ್ಲರೂ ಸ್ವಯಂ ಪ್ರೇರಿತರಾಗಿ ಸ್ವಾಭಿಮಾನದಿಂದ ಈ ಒಂದು ಬೋಧಗಯವನ್ನು ಆಡಳಿತವನ್ನು ನಮ್ಮ ಬುದ್ಧಿಸ್ಟ್ಗೆ ಪಡ್ಕೋಬೇಕು ಅಂತೇಳಿ ಎಲ್ಲರೂ ಹೊರಟಿದ್ದೀವಿ. ನಿಜಕ್ಕೂ ದುರ್ದೈವ ಏನು ಅಂತ ಹೇಳಿದ್ರೆ, ಈ ಮುಸ್ಲಿಮಾನರಿಗೆ ಅವ್ರದ್ದೇ ಆದಂಥ ಒಂದು ಪವಿತ್ರ ಕ್ಷೇತ್ರ ಅವರ ವಶದಲ್ಲಿದೆ, ಅವರ ಆಡಳಿತದಲ್ಲಿದೆ. ಕ್ರಿಶ್ಚಿಯನ್ನರ ಒಂದು ಪವಿತ್ರ ಕ್ಷೇತ್ರ ಅವರ ವಶದಲ್ಲಿದೆ. ಎಲ್ಲ ಅವರವರ ಧರ್ಮಗಳ ಇದು ಅವರವರ ವಶದಲ್ಲಿದೆ. ದುರ್ದೈವ ದುರಂತ, ಬೌದ್ಧರ ಪವಿತ್ರವಾದ ಬೋಧಗಯ ಅದು ಬುದ್ಧಿಸ್ಟರ ವಶದಲ್ಲಿ ಇಲ್ಲದೆ ಇರುವಂಥದ್ದು ನಿಜಕ್ಕೂ ವಿಷಾದಕರ ಸಂಗತಿ. ಇದು 100 ವರ್ಷಗಳಿಂದ ಇದು ಹೋರಾಟ ನಡೀತಾ ಇದೆ. ಪ್ರಥಮ ಬಾರಿಗೆ ಅನಾಗರಿಕ ಪಾಲ ಶ್ರೀಲಂಕಾದ ಬೌದ್ಧ ಭಿಕ್ಕು ಅವರು ಇದನ್ನು ಕೈಗೆತ್ತಿಕೊಂಡ್ರು, ಆರಂಭಿಸಿದ್ರು. ಆನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದೀಕ್ಷೆಯನ್ನು ಕೊಟ್ಟಂತಹ ಬಿಕ್ಕು ಅವರು ಆದ ಒಂದು ಹೋರಾಟದ ರಥವನ್ನು ಮುನ್ನಡೆಸ್ಕೊಂಡು ಹೋದರು. ಇದುವರೆಗೂ ಇಲ್ಲಿಗೆ 100 ವರ್ಷಗಳು ಕಳೆದಿದೆ. ಈಗ ಈ ಒಂದು ಹೋರಾಟದಲ್ಲಿ ನಮಗೆ ಖಂಡಿತ ಜಯ ಸಿಗುತ್ತೆ. ನಾವು ಶಾಂತಿಯುತವಾಗಿ ಹೋರಾಟವನ್ನು ಮಾಡ್ತೀವಿ ಬುದ್ಧರ ಮಾರ್ಗದಲ್ಲಿ ಅಂತೇಳಿ ಇದಕ್ಕೊಂದು ನ್ಯಾಯ ಸಿಗುತ್ತೆ ಖಂಡಿತ. ನಾವು ಇಡೀ ವಿಶ್ವಕ್ಕೆ ಬುದ್ಧರ ಪ್ರಜ್ಞೆ, ಕರುಣೆ, ಶೀಲ, ಮಮತೆ, ಸಮತೆ ಇಂದ ಶಾಂತಿ ಪ್ರಿಯರು. ಹಾಗಾಗಿ ನಮ್ಗೆ ಸಿಗುತ್ತೆ ಅಂತಕ್ಕಂಥ ಆಶಾಭಾವನೆ ನಮಗಿದೆ. Thank you.